ಲವಲ್ ಬಿದ್ದ ಹುಡುಗರ ಕಷ್ಟಗಳು ಸೀಸನ್ ಟೂ ಪಾರ್ಟ್ ಫೋರ್. ಬೆಳಗ್ಗೆ ಆರೂವರೆಗೆ ಎದ್ದೆ, ಚಿನ್ನುಗೆ ಗುಡ್ ಮಾರ್ನಿಂಗ್ ಮೆಸೇಜ್ ಮಾಡೋಣ. ಏ ವೇಟ್ ವೇಟ್, ಪ್ರತಿದಿನ ನಾನೇ ಮೆಸೇಜ್ ಮಾಡ್ತಾ ಇದ್ದೀನಿ, ಇವತ್ತು ಚಿನ್ನು ಮೆಸೇಜ್ ಮಾಡೋವರೆಗೂ ನಾನು ಮೆಸೇಜ್ ಮಾಡೋದು ಬೇಡ. ಬೆಳಗ್ಗೆ ಒಂಬತ್ತು ಗಂಟೆ ಫೋನ್ ನೋಡಿದೆ, ಚಿನ್ನು ಇನ್ನೂ ಮೆಸೇಜ್ ಮಾಡಿಲ್ಲ. ಸ್ವಲ್ಪ ಕೋಪ ಬರೋಕ್ ಸ್ಟಾರ್ಟ್ ಆಯ್ತು. ಸರಿ, ಚಿನ್ನು ಮೆಸೇಜ್ ಮಾಡೋವರೆಗೂ ನಾನಂತೂ ಮೆಸೇಜ್ ಮಾಡಲ್ಲ. ಮಧ್ಯಾಹ್ನ ಆಯ್ತು, ಚಿನ್ನು ಜೊತೆ ಮಾತಾಡ್ಬೇಕು ಅನ್ಸುತ್ತೆ, ಬಟ್ ಚಿನ್ನು ಇನ್ನೂ ಮೆಸೇಜ್ ಮಾಡ್ಲೇ ಇಲ್ಲ. ನಾನು ಮೆಸೇಜ್ ಮಾಡೋವರೆಗೂ ಚಿನ್ನು ಮಾಡೋದೇ ಇಲ್ವಾ? ಬಟ್ ಮಾತಾಡ್ಬೇಕು ಅನ್ಸ್ತಿದೆ, ಫೋನ್ ಮಾಡ್ಬಿಡ್ಲಾ? ಏ ಬೇಡ, ಚಿನ್ನು ಮಾಡೋವರೆಗೂ ವೆಯ್ಟ್ ಮಾಡೋಣ. ಸಂಜೆ ಆಯ್ತು, ರಾತ್ರಿ ಆಯ್ತು, ಚಿನ್ನು ಮೆಸೇಜ್ ಮಾಡ್ಲೇ ಇಲ್ಲ. ಸರಿ, ನಾನೇ ಮಾಡೋಣ ಅಂತ ಟೈಪ್ ಮಾಡ್ದೆ. Good night Chinnu, miss you ಉಮ್ಮ. ಫೋನ್ ಬ್ಯಾಟ್ರಿ ಡೆಡ್ ಆಯ್ತು. ಛೇ, ಮಳೆಗೆ ಪವರ್ ಬೇರೆ ಇಲ್ಲ. ಸರಿ, ಚಾರ್ಜ್ ಹಾಕಿ ಮಲ್ಗೋಣ, ಬೆಳಗ್ಗೆ ಮೆಸೇಜ್ ಮಾಡೋಣ. ಬೆಳಗ್ಗೆ ಆಯ್ತು, ಫೋನ್ ನೋಡಿದೆ, ಎರಡು ಮೆಸೇಜ್ ಬಂದಿದೆ. ಮುದ್ದು, ನನ್ನ ಜೊತೆ ಒಂದಿನ ಮಾತಾಡದೆ ಇದೆಯಾ ಅಲ್ವಾ? ನನ್ನ ಮೇಲೆ ಪ್ರೀತಿ ಕಡಿಮೆ ಆಯ್ತಾ? ಇಗ್ನೋರ್ ಮಾಡ್ತಿದ್ಯಾ? ಇಲ್ಲ ಚಿನ್ನು ಅಂತ ರಿಪ್ಲೈ ಮಾಡ್ದೆ. ಟೆಸ್ಟ್ ಮಾಡ್ತಿದ್ಯಾ ತಾನೆ? ಅಯ್ಯೋ, ಚಿನ್ನುಗೆ ಹೆಂಗ್ ಗೊತ್ತಾಯ್ತು? ನನ್ ಜೊತೆ ಮಾತಾಡ್ಬೇಡ ಬಾಯ್ ಅಂತ ಸೆಂಡ್ ಮಾಡಿದ್ಲು. ಚಿನ್ನು, ನಾನೇನ್ ಟೆಸ್ಟ್ ಮಾಡಿಲ್ಲ, ಬಿಸಿ ಇದ್ದೆ. ಏನೋ ಒಂದ್ ಮೆಸೇಜ್ ಮಾಡಕ್ ಆಗದೆ ಇರುವಷ್ಟು ಬಿಸಿನಾ? ಡ್ರಾಮಾ ಮಾಡ್ಬೇಡ ಮುದ್ದು, let send up ಯಾರ್. ಚಿನ್ನು, ನಾನು ಹೇಳೋದ್ ಕೇಳು, ನಂಗೆ ಇನ್ನೇನು ಹೇಳ್ಬೇಡ, ನೀನ್ ಫೋರ್ ಟ್ವೆಂಟಿ ಆದ್ರೆ ನಾನು ಏಟ್ ಫಾರ್ಟಿ, ಗುಡ್ ಬೈ ಅಂದ್ಲು. ಆ?
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.